ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ನಿಮ್ಮ ಒಂದು ಲವ್ ರೀಡಿಂಗ್ ಆಗಿರುತ್ತೆ, ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಕೂಡ ಆಗಿರುತ್ತೆ. ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ ಮತ್ತು ನಿಮ್ಮ ವ್ಯಕ್ತಿನ ಮೈಂಡಿಗೆ ಕನೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಈ ಈ ಫೋಕಸ್ ಏನು ಸದ್ಯದ ಪರಿಸ್ಥಿತಿಲಿ ಏನಿದೆ ನಿಮ್ಮ ವ್ಯಕ್ತಿಯ ಬಗ್ಗೆ ಅಂತ ನೋಡೋಣ. ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ ಅಂತ ಹೇಳ್ತಾ, ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತೊಗೊಳ್ಬೋದು. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದೀರಾ ಅಂತ ಇಲ್ಲಿ ಗೊತ್ತಾಗ್ತದೆ. ದಯವಿಟ್ಟು ರೀಡಿಂಗ್ನ ನೋಡಿ, ಸಾರಿ ಸಬ್ಸ್ಕ್ರೈಬ್ನ ಮಾಡಿ ಅಂತ ಹೇಳ್ತಾ ಈ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಸದ್ಯದ ಪರಿಸ್ಥಿತಿಯಲ್ಲಿ ಏನಿದೆ ಅಂತ ನೋಡೋಣ. ನೆನ್ಪು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ಅಂದರೆ, ಸದ್ಯಕ್ಕೆ ಅವರ ಮನಸ್ಸಿನ ತುಂಬ ನಿಮ್ಮ ಯೋಚನೆನೇ ಅವರ ತಲೆಯಲ್ಲಿ ಓಡ್ತಾ ಇದೆ. ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮೈಂಡ್ ಅವ್ರ ಮೈಂಡ್ ಥಾಟ್ಸ್ ಅವ್ರಿಗೆ ಓಡ್ತಾ ಇದೆ. ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಏನು ಮಾಡ್ತಿರ್ಬೋದು ಅಂತ. ಕೆಲವ್ರಿಗೆ ಇಲ್ಲಿ ಆಲ್ರೆಡಿ ಗೊತ್ತಿದೆ, ತುಂಬ ಕನ್ಫ್ಯೂಷನ್ಸ್ ಕೂಡ ಇದೆ. ಅವರು ನೆನ್ಪು ಮಾಡಿಕೊಂಡು ನೀವು ಅಳ್ತಾ ಇದ್ದೀರಾ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿದೆ ಅಂತ ಇಲ್ಲಿ ಬರ್ತಿರುವಂಥದ್ದು. ಅವ್ರಿಗೂ ಕೂಡ ತುಂಬ ಬೇಜಾರಾಗ್ತಿದೆ. ನೀವು ಕಣ್ಣೀರು ಹಾಕ್ತಿದ್ರೆ ಅವ್ರಿಗೂ ಕೂಡ ತುಂಬ ಒಂದು ಟ್ರಿಗರ್ ಥರ ಆಗ್ತಿರುವಂಥದ್ದು. ಬಟ್ ಬ್ಯಾಲೆನ್ಸ್ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿ ಇದ್ದಾರೆ. ಏನೋ ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲಿ ಇದ್ದಾರೆ ಅವರು, ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ಒಂದು ಟೈಮ್ಗೋಸ್ಕರ ಕಾಯ್ತಾ ಇದ್ದಾರೆ. ಕೆಲವ್ರಿಗೆ ಇಲ್ಲಿ ವ್ಯಾಲೆಂಟೈನ್ಸ್ ಡೇ ದಿನ ಏನೋ ಗಿಫ್ಟ್ ಏನೋ ಕೊಟ್ಟಿಲ್ಲ ಅನ್ನೋ ಫೀಲಿಂಗ್ ಇರ್ಬೋದು. ನಿಮ್ಮನ್ನು ಮಿಸ್ ಮಾಡ್ಕೊಂಡಿರುವಂಥ ಫೀಲಿಂಗ್ಸ್ ಅವ್ರಿಗೆ ಕಾಡ್ತಾ ಇದೆ. ಹಂಗಾಗಿ ಮತ್ತೆ ಒಂದು ಗಿಫ್ಟ್ ಏನಾದರೂ ತಂದು ಕೊಡ್ಬೋದು ನಿಮಗೆ. ಗಿಫ್ಟ್ ಕೂಡ ಬರೋದ್ರಲ್ಲಿ ಇದೆ, ಗಿಫ್ಟ್ ತಂದು ಕೊಡೋಣ ನಿಮಗೆ ಅನ್ನೋದು ಇದೆ. ಒಂದು ಟೆಡ್ಡಿ ಬೇರ್ ಆಗಿರ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ಫಿಶ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫಿಶ್ ಅಂತ ಅಂದರೆ ಫಿಶ್ ಅಂದರೆ ಒಂದು ಇಬ್ ಜೋಡಿ ಫಿಶ್ಗಳು ಬರುವಂಥ ಗಿಫ್ಟ್ ಮುಖಾಂತರ ಬರುವಂಥದ್ದು ಇದೆ. ಮತ್ತು ಆರ್ಟ್ ಪಿಲ್ಲೋ ಬರುವಂಥದ್ದು ಇದೆ. ನಿಮ್ಮನ್ನು ತುಂಬ ಇಷ್ಟಪಡ್ತಿದ್ದಾರೆ, ಮಿಸ್ ಮಾಡ್ಕೊಳ್ತಿದ್ದಾರೆ, ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು.
ಇಲ್ಲಿ ಹಾರ್ಟ್ ಬಂದಿದೆ. ಹಾರ್ಟ್ ತುಂಬ ನೀವೇ ಇದ್ದೀರಾ ಇಲ್ಲಿ, ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಕೆಲವರು ಇಲ್ಲಿ ದೂರ ಇರ್ಬೋದು, ತುಂಬ ಮಿಸ್ ಮಾಡ್ಕೊಳ್ತಿದ್ದಾರೆ. ತುಂಬ ಹಾರ್ಟ್ ಹಾರ್ಟ್ಸ್ ಬರ್ತಾ ಇರೋದ್ರಿಂದ ತುಂಬ ನೀವು ತುಂಬ ಅವರನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ನೀವು ಅವರು ಕೂಡ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಹೃದಯದ ಭಾಗದಲ್ಲಿ ನಿನ್ನನ್ನು ನಾನು ಇಟ್ಕೊಂಡಿದ್ದೀನಿ, ಬರ್ತೀನಿ, ವೆಯ್ಟ್ ಮಾಡಿ ಅನ್ನೋದು ಕೂಡ ಇಲ್ಲಿ ಇದೆ. ಎಲ್ಲೋ ಟ್ರಾವೆಲಿಂಗ್ ಕೂಡ ಹೊರಟಿದ್ದೀರಾ, ತುಂಬ ಕೆಲಸದ ಒತ್ತಡ ತುಂಬ ಜಾಸ್ತಿ ಇದೆ, ಸ್ಟ್ರೆಸ್ ಇದೆ ಅಂತ ಇಲ್ಲಿ ಬರ್ತಾ ಇರುವಂಥದ್ದು ಸಂದೇಶ. ಇನ್ನೂ ತುಂಬ ಓವರ್ಲೋಡ್ ಆಗಿ ಕೆಲಸ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ ಅಂತಲೂ ಇಲ್ಲಿದೆ. ಮತ್ತು ಒಂದಿಷ್ಟು ಕನ್ಫ್ಯೂಷನ್ಸ್ ಕೂಡ ಇದೆ, ತುಂಬ ಭಯನೂ ಕೂಡ ಇದೆ. ಆ ವಿಚಾರ ನೆನ್ಪು ಮಾಡಿಕೊಂಡು ತುಂಬ ಇಲ್ಲಿ ಹರ್ಟ್ ಆಗುವಂಥದ್ದು ಇದೆ. ಬಟ್ ನಿಮ್ಮನ್ನು ತುಂಬಾ ಇಷ್ಟಪಡ್ತಿದ್ದಾರೆ, ತುಂಬ ನೆನ್ಪು ಮಾಡ್ಕೊಳ್ತಿದ್ದಾರೆ. ಈ ಟೈಮ್ ಈ ರೀಡಿಂಗ್ನ ಯಾವಾಗ ನೀವು ನೋಡ್ತಾ ಇದ್ದೀರಾ ಆ ಟೈಮಲ್ಲಿ ನಿಮ್ಮ ಪರ್ಸನ್ ತುಂಬಾ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಕೆಲವ್ರಿಗೆ ಇಲ್ಲಿ ವ್ಯಾಲೆಂಟೈನ್ಸ್ ಡೇನ ನೆನ್ಕೊಂಡು ತುಂಬ ಫೀಲ್ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲ ಫೀಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮಿಸ್ ಮಾಡ್ತಾ ಇದ್ದಾರೆ ಆ ಟೈಮಲ್ಲಿ. ತುಂಬ ನಿಮ್ಮನ್ನು ಹಚ್ಕೊಂಡಿದ್ದೆ ನಾನು, ಬಟ್ ನಿಮಗೆ ಒಂದು ವಿಶ್ ಮಾಡೋಕ್ಕಾಗಲಿಲ್ಲ ಅನ್ನೋ ಒಂದು ತುಂಬ ಬೇಜಾರು ಅವ್ರಿಗೆ ಸದ್ಯದ ಪರಿಸ್ಥಿತಿಲಿ ಅವ್ರು ಯೋಚನೆ ಮಾಡ್ತಾ ಇರೋದು. ಎಲ್ಲೋ ನಿಮ್ಮನ್ನು ಟ್ರಿಪ್ ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಎಲ್ಲೋ ಹೋಗೋಣ ಅನ್ನೋ ಒಂದು ಪ್ಲ್ಯಾನ್ ಕೂಡ ನಡೀತಾ ಇದೆ. ಪಿಲ್ಲೋ ಬರುವಂಥದ್ದು ಇದೆ, ಹಾರ್ಟ್ ಪಿಲ್ಲೋ ಬರುವಂಥದ್ದು ಇದೆ ಇಲ್ಲಿ. ಕೆಲವರಿಗೆ ರಿಂಗ್ ತಂದು ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ದೂರ ಇರೋರು ಮತ್ತೆ ಮೀಟ್ ಆಗ್ತೀರಾ ಕೆಲವರು ಇಲ್ಲಿ ಅಂತ ಬಂದಿರುವಂಥದ್ದು. ತುಂಬ ಹಾರ್ಟ್ಲಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ಕೆಲವರಿಗೆ ಇಲ್ಲಿ ಅವ್ರ ಮನಸ್ಸಿಗೆ ತುಂಬ ಇಲ್ಲಿ ಕನ್ಫ್ಯೂಷನ್ಸ್ ಇದೆ ಅಂತ ಬರ್ತಿದೆ. ತುಂಬ ಕನ್ಫ್ಯೂಷನ್ಸ್ ಕನ್ಫ್ಯೂಷನ್ಸ್ ಇದೆ, ಕನ್ಫ್ಯೂಷನ್ ಮಾಡ್ಕೊಳ್ತಿದ್ದಾರೆ ನಿಮ್ಮ ಮೇಲೆ ಅಂತಲೂ ಇದೆ. ಕೆಲವರು ಇಲ್ಲಿ ಡೌಟ್ ಕೂಡ ಪಡ್ತಾ ಇರ್ಬೋದು. ನನ್ನ ಭಾವನೆಗೆ ನೀವು ಸರಿಯಾದ ರೀತಿಯಲ್ಲಿ ಬೆಲೆ ಕೊಡಿ ಅಂತ ಅವ್ರು ಕೇಳ್ಕೊಳ್ತಾ ಇರ್ಬೋದು. Thank you. ತುಂಬ ಜನ ಇಲ್ಲಿ ದೂರ ಇರೋರು ಮತ್ತೆ ಕನೆಕ್ಟ್ ಆಗೋದ್ರಲ್ಲಿ ಇದ್ದೀರಾ, ಕನೆಕ್ಟ್ ಕೂಡ ಆಗ್ತೀರಾ ಅಂತ ಇದೆ. ನಿಮ್ಮ ನಿಮ್ಮ ಜೋಡಿ ನಿಮಗೆ ರಿಟರ್ನ್ಸ್ ಆಗುತ್ತೆ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಒಂದಿಷ್ಟು ಟೈಮ್ ಬೇಕು, ಟೈಮ್ ಬಂದ ನಂತರ ಒಂದಿಷ್ಟು ಟೈಮ್ ನಂತರ ನೀವು ಮೀಟ್ ಮಾಡ್ತೀರಾ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಗಿಫ್ಟ್ಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರ ಮಾಡಿದರೆ ಸಾರಿ ಅಂತಲೂ ಕೂಡ ಅವರು ಕೇಳ್ತಾ ಇದ್ದಾರೆ ಅಂತ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ಥರ ಸಿಚುವೇಶನ್ಗಳನ್ನ ನಿಮ್ಮ ವ್ಯಕ್ತಿ ಎದುರಿಸ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಸಂದೇಶ ಬರ್ತಿರುವಂಥದ್ದು. Thank you so much. ಎಲ್ಲರಿಗೂ ಕೂಡ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.